ಪರೋಪಕಾರಾರ್ಥಮಿದಂ ಶರೀರಂ. ನಮ್ಮ ಶರೀರ ಇರುವುದು ಎದಕ್ಕದ ಅಂದ್ರ ಪರೋಪಕಾರ ಮಾಡೋದಕ್ಕಾಗ್ಯದ. ನದಿ ತನಗಾಗಿ ಹರಿಯುವುದಿಲ್ಲ, ಲೋಕ ಕಲ್ಯಾಣಕ್ಕಾಗಿ ನದಿ ಹರಿತದ. ಕೃಷ್ಣಾ ನದಿ ಅಂತ ತನ್ನ ಸಲುವಾಗಿ ಹರಿತೈತೇನು? ಸುತ್ತಮುತ್ತ ಮಹಾಬಳೇಶ್ವರದಿಂದ ಹಿಡ್ಕೊಂಡು ಅದು ಹೋಗಿ ಅಲ್ಲಿ ಸಮುದ್ರ ಕೂಡ್ತೈತ್ಲ, ಅಲ್ಲಿಯವರೆಗೆ ಲಕ್ಷಗಟ್ಟಲೆ ಹೆಕ್ಟೇರ್ ಭೂಮಿಯನ್ನೆಲ್ಲ ಹಸಿರು ಮಾಡಿದಂತಹ ಒಂದು ಪರೋಪಕಾರದ ಕೆಲಸ ಮಾಡಿದ್ದು ಯಾವುದು ಅಂದ್ರೆ ಕೃಷ್ಣಾ ನದಿ. ಅದಕ್ಕೆ ನಾವು ನದಿಗೆ ದೇವರಂತ ಪೂಜೆ ಮಾಡ್ತೀವಿ. ಪರೋಪಕಾರಾಯ ದುಹಂತಿ ಗಾವಹ. ಆಕಳ ಹಾಲು ಕೊಡ್ತಾವ, ಎಮ್ಮೆಗಳ ಹಾಲು ಕೊಡ್ತಾವ. ಎದಕ್ ಕೊಡ್ತಾವ? ತಮ್ಮ ಹಾಲು ತಾವ ಕುಡಿತಾವೇನು? ಎಲ್ಲ ಜನ ಎಲ್ಲ ಉಂಡು ಆರಾಮವಾಗಿ ಸುಖವಾಗಿರ್ಲಿ, ಶಕ್ತಿವಂತರಾಗ್ಲಿ ಅಂತ ಹಾಲು ಕೊಡ್ತಾವ. ಪರೋಪಕಾರಾಯ ಫಲಂತಿ ವೃಕ್ಷಾಹ. ಗಿಡ ಮರಗಳ ನಮ್ಮ ಸಲುವಾಗಿ ಹಣ್ಣ ಹಂಪಲ ಎಲ್ಲ ಕೊಡ್ತಾವು. ಎಲ್ಲರೂ ಆರಾಮವಾಗಿರ್ಲಿ, ಯಾರೂ ಉಪವಾಸ ಬೀಳಬಾರದು ಅಂತ ಎಲ್ಲಾ ಗಿಡ ಮರಗಳ ಹಣ್ಣು ಹಂಪಲಗಳನ್ನು ಕೊಡ್ತಾವ. ಹಾಗಾದ್ರ ದೇವರ ನಮಗೊಂದೀ ಶರೀರವನ್ನು ಯಾಕೆ ಕೊಟ್ಟು ಕಳಿಸಿದ ಅಂದ್ರ ನಾವು ಕೂಡ ಇನ್ನೊಬ್ಬರಿಗೆ ಉಪಕಾರಿಯಾಗಿ ಬದುಕಬೇಕು ಅಂತ ಈ ಶರೀರವನ್ನು ಕೊಟ್ಟ. ನಾವು ಒಂದು ವೇಳೆ ಬರೇ ಮಂದಿದ ತಿಂದ ನಾವೇನು ಜಗತ್ತಿ ಕೊಡ್ಲಿಲ್ಲ ಅಂದ್ರ ನಮ್ಮಷ್ಟು ಕೃತಜ್ಞರು ಯಾರೂ ಇಲ್ಲ. ನಾವು ಜಗತ್ತಿಗೆ ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದಷ್ಟು ಪರೋಪಕಾರವನ್ನು ಮಾಡಬೇಕು. ನಮಗೆಲ್ಲ ಈಗಿನ ಕಾಲದೊಳಗ ಒಂದು ಕೆಟ್ಟ ರೂಢಿ ಏನ್ ಬಿದ್ದೈತೆ ಅಂದ್ರ ಪುಕಟ ಏನ್ ಸಿಗ್ತೈತಿ ಒಟ್ಟು ಎಲ್ಲರೂ ಉಡಿನ ಒಡ್ತೀವಿ ನಾವು. ಪುಕಟ ಸಿಕ್ತಂದ್ರ ಮುಗಿದು ಹೋತ್, ಮನಿ ಮಂದೆಲ್ಲ ಹೋಗಿ ಊಟ ಮಾಡಿ ಬರ್ತೀವಿ. ಈ ಪ್ರವೃತ್ತಿಯನ್ನು ಬಿಡಬೇಕು. ಹಿಂದಿನ ಹಿರಿಯರು ಹೆಂಗಿದ್ರು ಅಂದ್ರ ಒಂದ್ ರೊಟ್ಟಿ ಅವನು ಮನ್ಯಾನ್ ತಿಂದು ಬಂದಿದ್ರು ಅಂದ್ರ ಮರುದಿವ್ಸ ಹೋಗಿ ಅವ್ರನ್ನ ಕರೆದು ಅಥವಾ ಯಾವುದೋ ಒಂದು ಮೂಲದಿಂದ ಅದರ ಹತ್ತು ಪಟ್ಟು ಉಣಿಸಿ ಬರ್ತಿದ್ರು. ಆ ಪ್ರವೃತ್ತಿ ನಮ್ಮ ಹಿರಿಯರಲ್ಲಿತ್ತು. ಯಾವಾಗಲೂ ಕೊಡವನ ಕೈನೇ ಮ್ಯಾಲಿರ್ತದನೆ ಹೊರತು ಅದು ತೆಳಗಾಗುವುದಿಲ್ಲ. ನಾವು ಕೊಡುವವರಾಗಬೇಕೇ ಹೊರತು ಪುಕ್ಕಟ ತಗೊಳ್ಳೋರೆಂದು ಆಗಬಾರದು. ಭಾರತ ದೇಶವನ್ನ ಯಾರು ಕಟ್ಟ್ಯಾರಂದ್ರ ಯಾರು ಕೊಟ್ಟಾರಲ್ಲ ಅವರಿಂದ ಈ ದೇಶ ಕಟ್ಲಾಕ್ ಸಾಧ್ಯ ಆಗೈತಿ. ಕೆ ಎಲ್ ಇ ಅಂತ ಒಂದು ಸಂಸ್ಥೆಗೆ ತಮ್ಮ ಇಡೀ ಸಂಪತ್ತು ಎಷ್ಟೈತಿ ಎಲ್ಲ ಬರದ್ರ ಅವರು, ದೇಸಾಯಿ ಅವರು. ಅಂದಾಗ ಅದು ಬೆಳಗಾವಿಯಲ್ಲಿ ಅಷ್ಟು ದೊಡ್ಡ ಕೆ ಎಲ್ ಇ ಸಂಸ್ಥೆ ಕಟ್ಲಕ್ ಸಾಧ್ಯ ಆಯ್ತು. ಫಗು ಹಳಕಟ್ಟಿ ಅವರು, ರಾವ್ ಬಹದ್ದೂರ್ ಆಗಿನ ಕಾಲದಲ್ಲಿ ಅತಿ ದೊಡ್ಡ ವಿದ್ವಾಂಸರು, ವಕೀಲರು. ಇಷ್ಟೆಲ್ಲ ಇದ್ರೂ ಸ್ವಂತ ಖರ್ಚು ಮಾಡಿ ತಮ್ಮ ಅಂಗಿ ಹರಿದ್ರು ಹಳಿ ಕೋಟ್ ಹಾಕೊಂಡು ತಿರುಗಾಡಿ ಎಲ್ಲಾ ಶರಣರ ವಚನಗಳನ್ನ ಸಂಗ್ರಹ ಮಾಡಿ ಆಧುನಿಕ ಕಾಲದ ವಚನ ಪಿತಾಮಹ ಅಂತ ನಿಸ್ಕೊಂಡ್ರು. ಸಿದ್ದೇಶ್ವರ ಸಂಸ್ಥೆ ಆಗಲಿ, ಬಿ ಎಲ್ ಡಿ ಆಗಲಿ ಕಟ್ಲಾಕ ಅತಿ ಹೆಚ್ಚಿನ ಪರಿಶ್ರಮ ಮಾಡಿದವರು ಯಾರು ಅಂದ್ರೆ ಡಾಕ್ಟರ್ ಫಗು ಹಳಕಟ್ಟಿ ಅವರು. ಪರೋಪಕಾರಕ್ಕಾಗಿ ಬದುಕಿದ್ರು. ಅದೇ ರೀತಿಯಾಗಿ ವೇದಾಂತ ಕೇಸರಿ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರು ಜಮಖಂಡಿಯಲ್ಲಿ ಪ್ರವಚನ ಮಾಡಿದ್ರು. ಆ ಬಳಿಕ ಕೊಲ್ಲಾಪುರದಲ್ಲಿ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಭಾಗದಲ್ಲಿ ಎಲ್ಲಾ ಕಡೆ ತಿರುಗಾಡಿ ಪ್ರವಚನ ಮಾಡಿದ್ರು. ಅಲ್ಲಿ ಪ್ರವಚನದಲ್ಲಿ ಕೂಡಿದಂತಹ ರೊಕ್ಕದಿಂದ ಅಲ್ಲೇ ಶಾಲೆ ಕಾಲೇಜುಗಳನ್ನು ತೆಗೆದ ಅದ ಊರಿಗೆಲ್ಲ ಸಂಸ್ಥೆಯನ್ನು ಒಪ್ಪಿಸಿ ತಾವು ಬರಿಗೈಯಿಂದ ಹೋದರಲ್ಲ, ಇದು ನಿಜವಾದ ಪರೋಪಕಾರದ ಕೆಲಸ. ಇನ್ನು ಸಿದ್ದೇಶ್ವರ ಪೋಳ ಬಂಕೆ ಅಂತೂ ಹೇಳುವುದೇ ಬೇಡ, ಎಲ್ಲಾ ಕಡೆ ಪ್ರವಚನ ಮಾಡಿದರು. ಒಂದು ಸೂಜಿ ಮಳೆ ಸಹಿತ ಎಲ್ಲಿಂದ ತರ್ಲಿಲ್ಲಲ್ಲ. ಅದಕ್ಕೆ ಅವರಿಗೆ ಜಗತ್ತು ನಿರಾಭಾರಿ ಚರಮೂರ್ತಿಗಳು, ಜ್ಞಾನಯೋಗಿಗಳು, ನಡೆದಾಡುವ ದೇವರಂದ್ರೆ ಸಿದ್ದೇಶ್ವರಪ್ಪಗಳು ಅಂತ ಜಗತ್ತು ಕರೀತು. ಅದಕ್ಕ ಒಬ್ಬ ಸನ್ಯಾಸಿಗಳು ಎಷ್ಟು ಪರೋಪಕಾರವನ್ನು ಮಾಡ್ತಾರಲ್ಲ, ಅಷ್ಟು ಬೇರೆಯವರಿಂದ ಮಾಡ್ಲಿಕ್ಕಾಗೋದಿಲ್ಲ. ಅಂತಹ ನಿಟ್ಟಿನಲ್ಲಿ ಸನ್ಯಾಸ ಪರಂಪರೆ ನಮ್ಮ ದೇಶದಲ್ಲಿ ಬಹಳ ದೊಡ್ಡದು. ಸನ್ಯಾಸಿಗಳಿಗಿರುವಂತಹ ಗೌರವ ಬೇರೆ ಯಾರಿಗೂ ಇಲ್ಲ. ಆದ್ರೆ ಸನ್ಯಾಸಿಗಳು ಕೂಡ ಅಂತಹ ಸಾಧನಾನಿಷ್ಠರಾಗಿರಬೇಕು, ಆಧ್ಯಾತ್ಮಿಕ ಜ್ಞಾನ ಜ್ಞಾನವನ್ನು ಜಗತ್ತಿಗೆ ಕೊಡ್ತಕ್ಕಂಥವರಾಗಿರಬೇಕು, ಪರೋಪಕಾರಿಗಳಾಗಿರಬೇಕು, ನಿಸ್ವಾರ್ಥದ ಉತ್ತುಂಗ ಶಿಖರವನ್ನು ಮುಟ್ಟಿರಬೇಕು. ಆವಾಗ ಇಂತಹ ಸನ್ಯಾಸಿಗಳಿಗೆ ಜಗತ್ತು ಗೌರವಿಸ್ತದೆ. ಈ ದೇಶದಲ್ಲಿ ಹೆಚ್ಚು ಕಡಿಮೆ ಅಂದ್ರೆ ಈಗ ಸದ್ಯದಲ್ಲೇನ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನ ಸನ್ಯಾಸಿಗಳದಾರ ನಮ್ಮ ದೇಶದಲ್ಲಿ, ಹಿಂದೂಸ್ತಾನದಲ್ಲಿ. ನಮ್ಮ ದೇಶ ಸಾಧು ಸಂತರ ದೇಶ ಇದು. ಇಲ್ಲಿ ಪ್ರತಿಯೊಂದು ಊರಾಗ ಮಠಗಳದಾವ್, ಮಂದಿರಗಳದಾವ್, ಆಶ್ರಮಗಳದಾವ್, ಆಧ್ಯಾತ್ಮಿಕ ಸಾಧನಾ ಕೇಂದ್ರಗಳದಾವ್. ಅದಕ್ಕ ಭಾರತ ದೇಶಕ್ಕ ಧರ್ಮಭೂಮಿ ಅಂತ ಕರೆದರು. ಇದು ಆಧ್ಯಾತ್ಮಿಕ ಶಕ್ತಿಯನ್ನ ಆವಾಹನೆ ಮಾಡುವಂತಹ ಭೂಮಿ ಇದು. ಇಂತಹ ಭೂಮಿಯಲ್ಲಿ ಹುಟ್ಟಿದಂತಹ ನಾವುಗಳೆಲ್ಲರೂ ಕೂಡ ನಾವು ಧರ್ಮವಂತರಾಗಬೇಕು. ದಿನಂಪ್ರತಿಯಾಗಿ ದೇವ ಪೂಜೆಯನ್ನು ಮಾಡಬೇಕು. ನೆನೆಯುವುದು ಅನುದಿನದ ಉದಯಕಾಲದ ಎಚ್ಚರಿಕೆಯೋಳು ವಿನುತ ಗುರುಮೂರ್ತಿಯನು, ಉಮೇಶನ ಅಂಘ್ರಿಯನು, ಬಳಿಕ ನಿನ್ನನು ಸುವಿಚಾರದಿಂದೇ ನೇಮಕವಾಗಿ ಮನುಜ ನಿನಗಹುದು ಮುಕ್ತಿ. ದಿನಂಪ್ರತಿಯಾಗಿ ನಾವು ಗುರುಗಳನ್ನು ನೆನೆಸ್ಬೇಕು, ಎರಡನೇದಾಗಿ ದೇವರ ಪೂಜಾ ಮಾಡಬೇಕು, ಮೂರನೆಯದು ಆತ್ಮ ವಿಚಾರವನ್ನು ಮಾಡಬೇಕು. ಇವು ಮೂರು ಕೆಲಸ ಮಾಡಿದರೆ ನಾವು ಜಗತ್ತಿನಿಂದ ಪಾರಾಗಿ ಹೋಗ್ತೀವಿ.
ಮೊದಲನೇದ್ದು ಯಾರನ್ನಂದ್ರ ವಿನುತ ಗುರುಮೂರ್ತಿಯನು. ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಕರೀತಾರ. ಅಂತಹ ಸಾಕ್ಷಾತ್ ಪ್ರತ್ಯಕ್ಷ ಪರದೈವವಾದಂತಹ ಗುರುವನ್ನ ದಿನಂಪ್ರತಿಯಾಗಿ ನಾವು ನೆನೆಸ್ಬೇಕು. ನಮ್ಮನ್ನ ಈ ದುಃಖದಿಂದ ಪಾರ ಮಾಡೋರು ಯಾರದಾರಂದ್ರ ಅವರು ಗುರುಗಳೇ. ಅಂತಹ ಗುರುಗಳನ್ನ ದಿನಂಪ್ರತಿಯಾಗಿ ಸ್ಮರಣ ಮಾಡಬೇಕು. ದಿನಂಪ್ರತಿಯಾಗಿ ಅವರು ಒಂದಿಷ್ಟು ಆಶೀರ್ವಚನ ಇದ್ರೆ ಕೇಳಬೇಕು. ಈಗೇನ್ ಟೆಕ್ನಾಲಜಿ ಅದ, ಎಲ್ಲ ಅದ, ಎಲ್ಲಾರ ಕಡೆ ಮೊಬೈಲ್ ಅದಾವ, ಟಿವಿಗಳದಾವ. ಮುಂಜಾನೆ ಒಂದ್ ತಾಸು ಅದು ಇದು ಕೇಳೋಕ್ಕಿಂತ ಸಿದ್ದೇಶ್ವರಪ್ಪಗಳ ಪ್ರವಚನ ಕೇಳ್ರೆ ಮನಸ್ಸು ಸ್ವಚ್ಛ ಆಗಂಗಿಲ್ಲ. ಅವ್ರನ್ನೊಂದು ತುಸು ನಾವು ಧ್ಯಾನ ಮಾಡಿ ಅವರ ಸ್ಮರಣ ಮಾಡಿದೀವಿ ಅಂದ್ರೆ ಮನಸ್ಸು ತಾನೇ ಸ್ವಚ್ಛ ಆಗ್ತದ. ಅದಕ್ಕ ವಿನುತ ಗುರುಮೂರ್ತಿಯನ್ನ ನಾವು ಸ್ಮರಣ ಮಾಡಬೇಕು. ಎರಡನೆಯದಾಗಿ ಪರಮಾತ್ಮ ಯಾರು ಜಗತ್ತನ್ನು ಸೃಷ್ಟಿ ಮಾಡ್ಯಾರಲ್ಲ ಅಂತಹ ದೇವರ ಪೂಜೆಯನ್ನು ಮಾಡಬೇಕು. ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವು ದೊರಕುವುದುಂಟೆ ಆತ್ಮ. ಗುರುಗಳನ್ನ ಪೂಜೆ ಮಾಡ್ಲಾರ್ದ, ದೇವರನ್ನ ಪೂಜೆ ಮಾಡ್ಲಾರ್ದ ಭೋಗವಾಗಲಿ ಮೋಕ್ಷವಾಗಲಿ ಹೆಂಗ್ ಸಿಗ್ತದ? ಅದಕ್ಕ ಭೈರವನಾಥ ಮಹಾಸ್ವಾಮೀಜಿ ಅವರು ಈ ಆಶ್ರಮಕ್ಕೆ ರುದ್ರಾಕ್ಷಿ ಆಶ್ರಮ ಅಂತಿಟ್ರು. ಯಾವ ದೇವರಂತಂದಿಲ್ಲಿ ಪ್ರತಿಷ್ಠಾಪನಾ ಮಾಡಿದ್ರು ಅಂದ್ರ ಪಶುಪತಿನಾಥನನ್ನ ತಂದು ಪ್ರತಿಷ್ಠಾಪನಾ ಮಾಡಿದ್ರು. ಪಶುಪತಿ ಅಂದ್ರೆ ಯಾರು? ನಾವೆಲ್ಲ ಜೀವ ಪಶುಗಳು. ಜೀವ ಪಶುಗಳ ಮೇಲೆ ಯಾವಾತನು ಪತಿಯಾಗಿ ಇರುವನೋ, ಯಾವಾತನು ಸಕಲ ಜಗತ್ತನ್ನೇ ಕಾಪಾಡುವನೋ ಅಂತಹ ದೇವರಿಗೆ ಪಶುಪತಿ ಅಂತ ಕರೀತಾರೆ. ಪಶೂನಾಂ ಪತಿ ಪಶುಪತಿ. ಆ ಪಶುಪತಿನಾಥ ದೇವರಿರುವುದು ನೇಪಾಳದೊಳಗ. ಇಲ್ಲಿದಿಂದ ಬರೋಬ್ಬರಿ ಎರಡು ಸಾವಿರ ಕಿಲೋಮೀಟರ್ ದೂರದಾಗ ಐತೆ ಅದು. ಎಷ್ಟ? ಎರಡು ಸಾವಿರ ಕಿಲೋಮೀಟರ್. ನಮ್ಮ ಭೈರವನಾಥ ಗುರುಗಳು ಅಮಾವಾಸ್ಯೆಗೊಮ್ಮೆ ನೀವು ಹೆಂಗ್ ಈ ಕಡೆ ಬೇರೆ ಬೇರೆ ದೇವ್ರಿಗೆ ಹೋಗಿ ಬರ್ತಿರ್ಲ, ಹಂಗ ಅಮಾವಾಸ್ಯೆಗೊಮ್ಮೆ ಅಲ್ಲಿ ಹೋಗಿ ಬರ್ತಾರೆ ಅವರು. ಎರಡು ಸಾವಿರ ಕಿಲೋಮೀಟರ್ ದೂರ ಹೋಗಿ ಬರ್ತಾರ. ಅಲ್ಲಿದಿಂದ ರುದ್ರಾಕ್ಷಿಗಳನ್ನ ತಂದು ಇಲ್ಲೆಲ್ಲ ಕೊಡ್ತಾರ. ಯಾಕೆ ಕೊಡ್ತಾರಂದ್ರ ದೇವರ ಪೂಜೆಯನ್ನ ಮಾಡಬೇಕು. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ. ಇಡೀ ವಿಶ್ವ ಯಾರ ಮಾತು ಕೇಳ್ತದಂದ್ರ ನಮ್ಮ ಯಾರ ಮಾತು ಕೇಳಂಗಿಲ್ಲ, ಇದು ವಿಶ್ವೇಶ್ವರನ ಮಾತು ಕೇಳ್ತದ. ಈಶಾ ಅಂದ್ರೆ ಏನು? ಯಾವಾತನ ನಿಯಂತ್ರಣದಲ್ಲಿ ಜಗತ್ತೈತ್ಲ ಅವನೇ ಈಶಾ, ಅವನೇ ಒಡೆಯ. ಅಂತಹ ಈಶ ಯಾರು ಅಂದ್ರೆ ವಿಶ್ವೇಶ್ವರ ಪರಮಾತ್ಮ ಶಿವ. ಆ ಶಿವನನ್ನ ನಾವು ದಿನಂಪ್ರತಿಯಾಗಿ ಪೂಜೆ ಮಾಡಬೇಕು.
ವಿಶ್ವೇಶ್ವರಾಯ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ. ಶಿವನಷ್ಟು ದೊಡ್ಡ ದೇವರನ ಯಾರೂ ಇಲ್ಲ ಜಗತ್ತಿನೊಳಗೆ. ಶಿವನೇ ಎಲ್ಲಕ್ಕಿಂತ ದೊಡ್ಡ ದೇವ. ಯಾಕೆ ಅಂದ್ರ ಎಲ್ಲರೂ ಅಮೃತವನ್ನು ಕುಡಿದ್ರ ವಿಷ ಕುಡಿದ ಪಚನ ಮಾಡಿಕೊಂಡಂತಹ ದೇವರು ಒಬ್ಬನೇ ಒಬ್ಬ, ಅವ ಮಹಾದೇವ ಶಿವ. ಉಳಿದವ್ರು ಯಾರು ವಿಷ ಕುಡದಿಲ್ಲ. ಅದಕ್ಕೆ ಮಹಾದೇವ ಯಾರಂದ್ರ ಶಿವ. ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿ ಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ ಅಂತ ಹೇಳ್ತಾರೆ. ಅಂತಹ ಪರಶಿವನನ್ನು ನಾವು ದಿನಂಪ್ರತಿಯಾಗಿ ಪೂಜಾ ಮಾಡಬೇಕು. ಆ ಪೂಜೆಗೆ ಯಾರ್ಯಾರ ಕೊಳ್ಳಾಗ ಲಿಂಗ ಐತ್ಲ, ಲಿಂಗನೂ ಇರ್ಲಿ, ಅದರ ಜೊತೆಗೆ ಒಂದೊಂದು ರುದ್ರಾಕ್ಷಿಯು ಕೊರಳಲ್ಲಿರ್ಬೇಕು. ಇವೆಲ್ಲ ಶುಭ ಚಿಹ್ನೆಗಳು, ಶಿವ ಚಿಹ್ನೆಗಳು. ಈಗೆಲ್ಲ ಏನ್ ಮಾಡ್ಲತ್ತಾರ, ವಿಭೂತಿ ಅದು ಹಚ್ಕೊಳ್ಳೋದು ಅವ್ರಿಗೇನೋ ಅನಿಸ್ಲತ್ತೈತಿ ಸಿಟ್ಯಾಗಿದ್ದ ಮಂದಿ ವಿಭೂತಿ ಹಚ್ಕೊಳಂಗಿಲ್ಲ ಅವ್ರು. ಅದಕ್ಕ ನಾವು ನಿಜವಾದ ಶಿವನ ಭಕ್ತರ ಇದ್ದೀವಿ ಅಂದ್ರ ದಿನಂಪ್ರತಿಯಾಗಿ ಹೆಣಿ ಮ್ಯಾಲ ಮೂರು ಬಟ್ಟು ವಿಭೂತಿ ಇರಬೇಕು, ಕೊರಳಾಗ ಒಂದು ಲಿಂಗ, ಒಂದು ರುದ್ರಾಕ್ಷಿ, ಇಷ್ಟ ಇದ್ದ ದಿನಂಪ್ರತಿಯಾಗಿ ಶಿವನ ಪೂಜಾ ಮಾಡ್ತಿದ್ರ ಅಷ್ಟ ನಾವು ನಿಜವಾದ ಶಿವನ ಭಕ್ತರು. ಇರ್ಲಿಲ್ಲ ಅಂದ್ರ ಇದು ಹೆಂಗ ಬಂದೈತ್ಲ ಹಂಗ ಹೊಕ್ಕೈತಿ. ಮಾಂಸಮಯದ ಶರೀರ ಬಂದೈತಿ, ಅದು ಮಂತ್ರಮಯವಾಗಿ ಹೋಗ್ಬೇಕಿದು. ಹಂಗ ಆಗಬೇಕಾಗಿತ್ತು ಅಂದ್ರ ದಿನಂಪ್ರತಿಯಾಗಿ ರುದ್ರಾಕ್ಷಿ ಮಾಲೆ ತಗೊಂಡು ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ನಿರಂತರ ಜಪ ಮಾಡಬೇಕಾಗ್ತದೆ. ಜಪ ಮಾಡಿದಾಗ ನಾವೇನಾದ್ರೂ ಈ ಜಗತ್ತಿನಿಂದ ಪಾರಾಗಿ ಹೋಗ್ಲಕ್ ಸಾಧ್ಯ ಆಗ್ತದೆ. ಆ ಜಪವನ್ನ ಮಾಡಲಿಕ್ಕೆ ಅತ್ಯಂತ ಪವಿತ್ರವಾದ ಸಾಧನ ಯಾವುದು ಅಂದ್ರ ರುದ್ರಾಕ್ಷಿ. ಗಿಡದಾಗ ಒಂದು ಗಿಡದಿಂದ ಬರ್ತೈತಿ ಇದು. ಗಿಡದಾಗ ಹಣ್ಣಾಗ್ತಾವು, ಆ ಹಣ್ಣುಗಳ ಕೆಳಗೆ ಉದುರಿ ಬಿದ್ದ ಬಳಕ ಅದರಿಂದ ಏಕಮುಖದಿಂದ ಹಿಡ್ಕೊಂಡು ಎಷ್ಟೋ ಹಲವಾರು ಮುಖದವರೆಗೆ ಅನೇಕ ರುದ್ರಾಕ್ಷಿಗಳೆಲ್ಲ ತಯಾರಾಗ್ತಾವ. ಅಂತಹ ಪವಿತ್ರವಾದ ರುದ್ರಾಕ್ಷಿಯನ್ನೇ ನಿಮಿತ್ತ ಮಾಡಿ ಒಂದು ಆಶ್ರಮ ತಯಾರಾದದ್ದು ಎಲ್ಲದ ಅಂದ್ರ ಅದು ನಿಮ್ಮ ಹಿಪ್ಪರಗಿ ಗ್ರಾಮದೊಳಗೆ ಐತಿ. ಎಲ್ಲರೂ ಹೋಗು ಮುಂದೆ ಈ ಕೊಳ್ಳಾಗಿರ್ಲಾಕಿಲ್ ಬಹುತೇಕ ಹೋದ ವರ್ಷ ಕೊಟ್ಟಾರ, ಈಗ ಇಲ್ಲ, ಗೂಟಕ್ಕೆ ಹಾಕಿ ಬಂದಾರ. ನೀವು ಹೋಗು ಮುಂದೆ ಮತ್ತೊಂದೊಂದು ತಗೊಂಡು ಹೋಗ್ರಿ. ದಿನಂಪ್ರತಿ ಜಪ ಅದು ಮಾಡುತ್ತ ಬರ್ರಿ. ಬರೇ ಧಾರಾವಾಹಿ ನೋಡೋದು, ಅರ್ಥ ನೋಡೋದು, ಅವು ಇವು ಇದನ್ನೇ ಮಾಡ್ಲಕ್ ಹೋಗ್ಬೇಡ್ರಿ. ತುಸು ಜಪ, ಸಿದ್ದೇಶ್ವರಪ್ಪಗಳ ಪ್ರವಚನ ಕೇಳೋದು, ಸತ್ಸಂಗದಲ್ಲಿ ಭಾಗವಹಿಸುವುದು. ಒಬ್ಬರು ಸ್ವಾಮಿಗಳು ಇಂಥ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ತಿಂಗಳಾವಧಿಯ ಕೆಲಸ ಮಾಡ್ಲತ್ತಾರ. ನೀವು ಒಂದು ತುಸು ಹೆಚ್ಚಿಗೆ ಎಲ್ಲಾರು ಕೂಡಿ ಮಾಡಿದ್ರಿ ಅಂದ್ರೆ ಇಲ್ಲೇ ಹತ್ತು ಸಾವಿರ ಜನ ಕೂಡ್ತಿದ್ರಿ. ಈಗ ನೀವೇನಿಲ್ಲ ಏನೋ ಮಾಡ್ಲತ್ತಾರ ಮಾಡ್ಲಿಲ್ಲ ಸ್ವಾಮಿಗಳು ಕೆಲಸ ಎಲ್ಲ ಮಾಡ್ತಾರ ಮತ್ತೇನಂತ. ಹಿಂಗಲ್ಲ, ನೀವಂತೂ ಸು ಹೆಗಲಿ ಹೆಗಲ್ ಕೊಂಟ್ರಿ ಅಂದ್ರ ಮತ್ತಷ್ಟು ದೊಡ್ಡದಾಗ್ತೈತಿ ಕಾರ್ಯಕ್ರಮ. ನಾವ್ ಅದ ಎಂದಿವು, ಈ ಭಾಗದಾಗ ಏನ್ ಎಲ್ಲಾ ಶ್ರೀಮಂತರದಾರ ಎಲ್ಲ ಅದಾರ, ಒಂದ್ ಹತ್ತು ಹದಿನೈದು ಎಕರೆ ಜಮೀನ್ ತಗೊಂಡು ಇನ್ನಷ್ಟು ದೊಡ್ಡ ಪ್ರಮಾಣದಾಗ ಆಗಲಿ ಎಲ್ಲಾರು ರುದ್ರಾಕ್ಷಿ ಆಶ್ರಮ ಇಲ್ಲೇ ಒಂದು ರಾಷ್ಟ್ರ ಮಟ್ಟದ ಸಂತ ಸಮ್ಮೇಳನ ಆಗಂಗ ಮಾಡ್ಲಕ್ ಬರ್ತೈತಿ. ಇಡೀ ದೇಶದ ಮತ್ತೆ ಎಲ್ಲಾ ಸ್ವಾಮಿಗಳ ಪರಿಚಯ ಐತಿ. ಭೈರವನಾಥ ಸ್ವಾಮಿಗಳಿಗಿರುವಷ್ಟು ಪರಿಚಯ ಯಾವ ಸ್ವಾಮಿಗಳಿಗೆ ಇಲ್ಲ. ಎಲ್ಲಾ ವಿರಕ್ತ ಮಠದ ಸ್ವಾಮಿಗಳು, ಪಂಚಾಚಾರ್ಯ ಸ್ವಾಮಿಗಳು, ಬ್ರಾಹ್ಮಣ ಸ್ವಾಮಿಗಳು, ಎಲ್ಲಾ ಸಂಪ್ರದಾಯ ಸ್ವಾಮಿಗಳು ಅವ್ರಿಗೆ ಪರಿಚಯ ಐತಿ. ಇಂಚಿಗೇರಿ ಹಿಡ್ಕೊಂಡು ಎಲ್ಲಾ ಸ್ವಾಮಿಗಳು ಎಷ್ಟು ಸಂಪರ್ಕ ಇರುವಂತ ಸ್ವಾಮಿಗಳು. ಮತ್ತು ಉತ್ತರ ಭಾರತದಾಗ ಸಹಿತ ಎಲ್ಲಾ ಮಠಗಳೊಳಗೆ ಇವ್ರಿಗೆ ಗುರುತು ಹಿಡಿತಾರ. ಅಂತ ಸ್ವಾಮೀಜಿಯವರು ನಿಮ್ಮ ಊರಾಗ ಇರ್ತಾರೆ ಯಾವತ್ತು. ಅಂದ್ರೆ ಇವ್ರದಂದ್ರ ಆಶ್ರಮ ಇರ್ತೈತಿ, ಅವ್ರು ಮತ್ ಮುಂದಿನ ವರ್ಷ ಬರ್ತಾರೆ ಇಲ್ಲಿ. ಯಾಕಂದ್ರೆ ಅವರು ಬಹಳ ದೊಡ್ಡ ಪ್ರಮಾಣದ ವ್ಯಾಪಾರ ಅದ ನೋಡ್ರಿ. ಒಂದು ಒಬ್ಬೊಬ್ಬರು ಸ್ವಾಮಿಗಳಿಗೆ ಇಲ್ಲೇ ಕರ್ನಾಟಕದಾಗ ಹತ್ತತ್ತು ಸಾವಿರ ರುದ್ರಾಕ್ಷಿ ಮಾಲೆಗಳನ್ನು ಕೊಡ್ತಾರೆ ಇವರ ವರ್ಷಕ್ಕೆ. ಒಬ್ಬೊಬ್ಬರು ಸ್ವಾಮಿಗಳಿಗೆ ಹತ್ತತ್ತು ಸಾವಿರ ರುದ್ರಾಕ್ಷಿ ಮಾಲೆ ಅಂದ್ರೆ ಲೆಕ್ಕ ಹಾಕ್ರಿ, ಇಂಥವ್ರು ಎಷ್ಟೋ ಜನ ಸ್ವಾಮಿಗಳು ಅದಾರ. ಅವರಿಗೆಲ್ಲ ರುದ್ರಾಕ್ಷಿ ಅತಿ ಕಡಿಮೆ ರೇಟ್ನ್ಯಾಗ ಕೊಡವ್ರು. ಮತ್ತ ಅವ್ರೇನು ನಮ್ ದಾರಿ ಖರ್ಚಟ್ಟ ಆದ್ರ ಸಾಕು, ಅಷ್ಟ ಮಾರ್ಜಿನ್ ಇದ್ರಾಗ ಮತ್ತೆ ಹೆಚ್ಚಿಗೇನು ತಗೊಳ್ಳೋದಿಲ್ಲ. ವ್ಯಾಪಾರಿಗಳು ಹೆಂಗ್ ಮಾಡ್ತಾರ, ಅಲ್ಲಿ ಐವತ್ತು ರೂಪಾಯಿ ತಂದು ಇಲ್ಲಿ ಎರಡ್ನೂರು ರೂಪಾಯಿಗೆ ಮಾರ್ತಾರೆ ಇವ್ರು. ಅಂದ್ರ ಮೂರು ಪಟ್ಟು ಲಾಭ ತಗೋತಾರ. ಆದ್ರ ಭೈರವನಾಥ ಮಹಾಸ್ವಾಮೀಜಿಯವರು ಲಾಭದ ನಿರೀಕ್ಷೆನೇ ಇಲ್ಲ ಇದರೊಳಗ. ಇದೊಂದು ಶಿವನ ಸೇವಾ ಅದ ಅಂತ ತಿಳ್ಕೊಂಡು ಎಲ್ಲಾರ ಕೊಳ್ಳಾಗ ರುದ್ರಾಕ್ಷಿ ಕಂಡು ಅಂದ್ರ ಅದೇ ನನ್ನ ದೊಡ್ಡ ಸೇವಾ ಅಂತ ಅವ್ರು ಕಾಣುತ್ತಾರೆ. ಅಂತಹ ಪರಮ ಪೂಜ್ಯರು ಇದೊಂದು ದೊಡ್ಡ ಸೇವಾ ಮಾಡ್ಲತ್ತಾರ. ಅದಕ್ಕ ಎಲ್ಲಾ ಪರಮ ಪೂಜ್ಯರ ಸಹಾಯ ಸಹಕಾರವೂ ಅದ. ಅದರೊಂದಿಗೆ ತಾವೇನಿಲ್ಲಿ ಹಿಪ್ಪರಿಗೆ ಈ ಭಾಗದಲ್ಲಿರುವಂತ ಎಲ್ಲಾ ಭಕ್ತಾದಿಗಳದಿರಿ, ನೀವು ಅಂತಸು ಈ ಕಾರ್ಯಕ್ರಮದ ಮಾಡೋದಕ್ಕ ಸಹಾಯ ಸಹಕಾರ ಮಾಡ್ರಿ. ಅವ್ರ ಯಾವಾಗ ಅಮಾವಾಸ್ಯೆಗೊಮ್ಮೆ ಇಲ್ಲಿ ರುದ್ರಾಭಿಷೇಕ ಮಾಡಿಸ್ತಾರ, ಅವಾಗ ಮ್ಯಾಲ ಮ್ಯಾಲ ಬರ್ರಿ ಹೋಗ್ರಿ. ಯಾಕೆಂದ್ರೆ ಇದೊಂದು ಬಹಳ ದೊಡ್ಡ ಸೇವಾ ಇದು. ನಮಗಂತೂ ಸ್ವಂತ ಮಾಡ್ಲಕ್ಕಾಗುದಿಲ್ಲ, ಗುರುಗಳು ಮಾಡ್ಲತ್ತಾರ. ಅವ್ರ ಜೊತೆ ನಾವು ಅಂತೂ ಸು ಕೈ ಜೋಡಿಸಿದೀವಿ ಅಂದ್ರ ನಾವು ದಾರದ ಜೊತೆಗೆ ಹೂವನು ಹೂವೇ ಇದ್ರ ಜೊತೆ ಸ್ವರ್ಗಕ್ಕೆ ಹೋದಂಗ ಅಂತ ಹೇಳಿ ನಾವು ಎಲ್ಲರೂ ಹೋಗ್ಲಕ್ ಸಾಧ್ಯ ಆಗ್ತೈತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಮ್ಯಾಲಿಂದ ಮ್ಯಾಲ ಬರ್ಕೋತೀರಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ. ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟ್ ನಿಮ್ ಕಿಸೆದಾಗ ಎಷ್ಟ್ ಅದಾವಲ್ಲ ಈಗ ಅಷ್ಟೇ ರುದ್ರಾಕ್ಷಿಗಾಗಿ ಅರ್ಪಣಾ ಮಾಡಿ ಆ ಬಳಿಕ ರುದ್ರಾಕ್ಷಿ ತಾವು ತಗೊಂಡು ಹೋಗುತ್ತೀರಿ ಅಂತ ಹರಸ್ತಾ ಇಲ್ಲಿ ಕರೆಸಿ ಎರಡು ಮಾತನ್ನಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಪೂಜ್ಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳಿಗೆ ವಿರಾಮ.
ಆ ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕಾದ್ರೆ.